ಸಚೇತನ ಕಾರ್ಯಕ್ರಮ ಗಣಿತ ಫಜಲ್ ಚಟುವಟಿಕೆ. ಇದು ಕೂಡ ಆಗಲೇ ಮಾಡಿದ್ರಲ್ಲ, ಸೇಮ್ ಅದೇ ಥರ ಪ್ರಾಬ್ಲಮ್ ಸಾಲ್ವಿಂಗ್ಗೆ ಪಝಲ್ಲು. ಸೊ ಇಲ್ಲಿ ಎಷ್ಟಿದೆ ಎಷ್ಟಿದೆ?
Five minus one is equal to eight.
Five minus one is equal to eight.
ಹೋಗಿದ್ರೆ ಐದು ಮೈನಸ್ ಒಂದು is equal to eight, ಕರೆಕ್ಟಾ?
Ma'am
No, ತಪ್ಪು.
ಸೊ ನಾವಿಲ್ಲಿ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಒಂದು ಟ್ರಿಕ್ನ, ಓಕೆನಾ? ಒಂದು ಕಡ್ಡಿ ಮಾತ್ರ ರಿಮೂವ್ ಮಾಡಬೇಕು. ಎಲ್ಲಿ ರಿಮೂವ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಓಕೆನಾ? ಒಂದು ಕಡ್ಡಿನ ರಿಮೂವ್ ಮಾಡಬೇಕು. ಅದನ್ನು ಹಾಕಿದರೆ ಅದನ್ನು ಹಾಕಿದರೆ ಎಲ್ಲಿಗೆ ಬೇಕಾದರೂ ಆ್ಯಡ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆನ್ಸರು ಈಕ್ವಲ್ ಆಗಿರಬೇಕು. ಯಾರು ಟ್ರೈ ಮಾಡ್ತೀರಾ? ಥಿಂಕ್ ಮಾಡಿ, time ಕೊಡ್ತೀನಿ, ಥಿಂಕ್ ಮಾಡಿ
Ma'am Chandrashekhar ನಾನು ಮಾಡದ ಚಂದ್ರಶೇಖರ್
ಮಾಡಿ. ಈಗ ಅವನಲ್ಲಿ ಏನು ಮಾಡ್ದ ಅಲ್ಲಿಡಿ.
ಮ್ಯಾಮ್ ಪ್ಲಸ್ ಮಾಡಿ.
ಸೊ ಅಲ್ಲಿಂದ ರಿಮೂವ್ ಮಾಡಿದ್ರು. ಈಗ ಅದನ್ನು ಎಲ್ಲಿ ಹಾಕ್ತೀರಾ?
Miss six
ಇರಿ ಇರಿ, ಎಲ್ಲಿ ಹಾಕ್ತೀರಾ? ರಿಮೂವ್ ಮಾಡಿ.
ತಗೊಳ್ಳೋ.
ಎಲ್ಲಿ ಹಾಕತ್ತೀರಾ ಹೇಳಿ ನೋಡೋಣ. ಎಲ್ಲಿ ಹಾಕಿದ್ರೆ ನೋಡಿ, ಫೈವ್ ಮೈನಸ್ ಒನ್ ಫೋರ್ ಆಗ್ಬೇಕೀಗ, ಸಿಕ್ಸ್ ಇದೆ ಅಲ್ಲಿ. ಏನು ಮಾಡ್ಬೋದು? ಆಗಲ್ಲ ಅಲ್ಲ? ಸೊ ಇಡಿ ವಾಪಸ್ಸು.
ಮ್ಯಾಮ್ ನಾನು ಮಾಡ್ತೀನಿ.
ಮ್ಯಾಮ್ ನಾ ಮಾಡ್ತೀನಿ.
ಮ್ಯಾಮ್ ನಾನು Ma'am ನಾನು ಹೋಗು ಹೋಗು.
ಯಾರು? Harish V. Okay, try. Very good. ಯಾರು ಮಾಡಿದ್ದು? ಹರೀಶ್. ಕರೆಕ್ಟ್ ಅಲ್ವಾ? ಹೇಗೆ ಥಿಂಕ್ ಮಾಡಿದೆ?
ಮ್ಯಾಮ್ ಇದು ma'am ma'am five minus one ma'am four ಬರ್ತದೆ ಮ್ಯಾಮ್. ಅದಕ್ಕೆ ಇದು ಮೈನ್ ಮ್ಯಾಮ್ ಇಲ್ಲಿ ಒಂದು ಕಡ್ಡಿ ತಗೊಂಡು ಮೈನಸ್ ಮಾಡಿದೆ ಮ್ಯಾಮ್, ಅದಕ್ಕೆ ಸಿಕ್ಸ್ ಮ್ಯಾಮ್ ಪ್ಲಸ್.
ಅದು ಮೈನಸ್ ಮಾಡ್ದೆ ಪ್ಲಸ್ ಮಾಡ್ದೆ? ಪ್ಲಸ್ ಮಾಡಿದಾಗ ಏನಾಯಿತು?
ಮ್ಯಾಮ್ ಸಿಕ್ಸ್ ಬರ್ತದೆ.
ಫೈವ್ ಪ್ಲಸ್ ಒನ್ ಅಲ್ವಾ?
Six.
ಚೆನ್ನಾಗಿದೆಲ್ಲ logic?
ಹಾಂ
Okay, once again clap him. ಇದೆ
ma'am six minus eight is equal to
Six six minus eight is equal to two.
ಸರಿನಾ?
ತಪ್ಪು.
ಈಗ ಏನು ಮಾಡ್ಬೋದು? So you have to remove only one stick.
ಆ ಮಿಸ್.
ಏನು ರಿಮೂವ್ ಮಾಡಬೇಕು?
One stick.
Only one stick.
Equation correct ಆಗಬೇಕು, ಓಕೆನಾ? Who will do this?
Miss ನಾ.
Harsha. Okay, super. ಏನು ಮಾಡ್ದ ಅವನು?
ಏಯ್ಟ್ ಮೈನಸ್ ಸಿಕ್ಸ್ ಮಾಡಿದಾಗ ಟೂ ಬರ್ತದೆ, is equal to two.
ಹಾಂ, ಕರೆಕ್ಟಾ? Eight minus six is equal to two.
Two.
So ಒಂದು ಬಿಗ್ ಕ್ಲ್ಯಾಪ್ ಅವನಿಗೆ.